ನಮಸ್ಕಾರ ಸ್ನೇಹಿತರೆ, PST, GPT ಹಾಗೂ HSTR ನೇಮಕಾತಿ ಆಗುತ್ತೆ ಅಂತೇಳಿ ಅನೇಕ ಶಿಕ್ಷಕ ಹುದ್ದೆಯ ಆಕಾಂಕ್ಷಿಗಳು ಅನೇಕ ತಿಂಗಳುಗಳಿಂದ ತಾವು ಕಾಯ್ತಾ ಇದ್ರಿ. PST ಮತ್ತು GPT, HSTRಗೆ ಸಂಬಂಧಪಟ್ಟ ಹಾಗೆ ನಾನು ಹಲವಾರು ಬಾರಿ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸ್ವಲ್ಪ ನಿಮಗೆ ನೆನಪು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಅಂದರೆ HK ಭಾಗಕ್ಕೆ 5267 ಹುದ್ದೆಗಳಿಗೆ ಈಗಾಗಲೇ ನೇಮಕಾತಿ ಮಾಡಿಕೊಳ್ಳುವಂಥದ್ದು ಫೈನಲ್ ಆಗಿದೆ. ಅದೇ ರೀತಿ ನಾನ್ HK ಭಾಗಕ್ಕೆ ಶಿಕ್ಷಕರ ನೇಮಕಾತಿಗೆ ಎಷ್ಟು ಹುದ್ದೆಗಳಿಗೆ ಅಂತೇಳಿ ಇದುವರೆಗೂ ಕೂಡ ಹಣಕಾಸು ಇಲಾಖೆ ಅನುಮತಿಯನ್ನು ನೀಡಿರೋದಿಲ್ಲ. ಆ ಕಾರಣದಿಂದಾಗಿ ಅದು ಹಣಕಾಸು ಇಲಾಖೆ ಅನುಮತಿ ಸಿಕ್ಕ ತಕ್ಷಣ PSTಗೆ ಎಷ್ಟು ಹುದ್ದೆಗಳಿಗೆ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ಕೊಟ್ಟಿದೆ. GPT ಹಾಗೂ HSTR ಶಿಕ್ಷಕರ ನೇಮಕಾತಿಗೆ, ಅಂದರೆ ಅಲ್ಲಿ ಎಷ್ಟೆಷ್ಟು ಹುದ್ದೆಗಳಿಗೆ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಹಣಕಾಸು ಇಲಾಖೆ ಪರ್ಮಿಷನನ್ನು ನೀಡಿದೆ ಅನ್ನೋದು ಒಂದು ನೀಡಿದ ತಕ್ಷಣ ನಮಗೆ ಅಧಿಕೃತವಾದಂಥ ಮಾಹಿತಿ ಗೊತ್ತಾಗುತ್ತೆ. ಆ ಕ್ಷಣ PST, GPT ಮತ್ತು HSTR ನೋಟಿಫಿಕೇಷನ್ಗಳು ಕೆಲವೇ ದಿನಗಳಲ್ಲಿ ಆಗ್ತವೆ. ಈಗ ಅನೇಕ ದಿನಗಳಿಂದ ನೀವು ಶಿಕ್ಷಕರ ನೇಮಕಾತಿಗಾಗಿ ಕಾಯ್ತಾ ಇದ್ರಿ. ನಿಮ್ಮ ವನವಾಸ ಅಂತ್ಯಕ್ಕೆ ಬಂದಿರತಕ್ಕಂಥದ್ದು. ಅಂದರೆ ನಿಮ್ಮ ಎಲ್ಲರೂ ವನವಾಸನೂ ಕೂಡ ಇದೀಗ ಅಂತ್ಯ ಆಗುವಂಥ ಒಂದು ಸಂದರ್ಭ. ಯಾಕೆಂದರೆ ಈ ಸರ್ಕಾರಿ ಶಾಲೆಗಳಲ್ಲಿ PST, GPT, HSTR ನೇಮಕಾತಿ ಅತಿ ಶೀಘ್ರದಲ್ಲಿ ಮಾಡ್ತಕ್ಕಂಥ ಚಾನ್ಸಸ್ ಇದೆ. ಈಗ ಜೊತೆ ಜೊತೆಗೆ ವಸತಿ ಶಾಲೆಗಳ ಶಿಕ್ಷಕರ ನೇಮಕಾತಿ ಕೂಡ ಈಗ ಮುನ್ನೆಲೆಗೆ ಬಂದಿರತಕ್ಕಂಥದ್ದು. ಅಂದರೆ ಈ ಕ್ರೈಸ್ನಲ್ಲಿ, ಅಂದರೆ kreis ವತಿಯಿಂದ ನಡೀತಕ್ಕಂಥ ಈ ಒಂದು ವಸತಿ ಶಾಲೆಗಳೇನಿವೆ, ಅಲ್ಲಿ ಶಿಕ್ಷಕರ ನೇಮಕಾತಿಯನ್ನು ಮಾಡ್ತಕ್ಕಂಥದ್ದು. ಅಂದರೆ ಒಟ್ಟು 1710 ಹುದ್ದೆಗಳಿಗೆ ನೇಮಕಾತಿ ಆಗುತ್ತೆ. ಇದು 2021-22ರಲ್ಲಿ ನೇಮಕಾತಿ ಆಗಬೇಕಾಗಿತ್ತು. ಆದರೆ ಲೇಟ್ ಯಾಕಾಯಿತು ಅನ್ನೋದನ್ನು ಕೂಡ ನಾವು ನೋಡ್ತಾ ಹೋಗೋಣ. ಆರ್ಥಿಕ ಇಲಾಖೆ ಅನುಮೋದನೆ ನೀಡಿದೆ ಈ ಹುದ್ದೆಗಳಿಗೆ, ನೀವು ಯಾವುದೇ ಡೌಟೇ ಬೇಡ. ಮತ್ತು KPSC ಅವರು ಈ kreis ಶಿಕ್ಷಕರ ನೇಮಕಾತಿಯನ್ನು KPSC ಅವರು ಮಾಡ್ತಿದ್ರು. ಅದರ ಬದಲಿಗೆ ಈಗ KAದವರು ಮಾಡ್ತಾರೆ. ಸೊ ಇದೆಲ್ಲದರ ಬಗ್ಗೆ ನಾವು ಚರ್ಚೆಯನ್ನು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನೀವು ಇದುವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಅಂದರೆ ನೀವು ಹಲವಾರು ಜನ ಏನು ಮಾಡ್ತಿದ್ರಿ, ಯೂಟ್ಯೂಬಲ್ಲಿ, ಗೂಗಲಲ್ಲಿ ಏನೇನೋ ಸರ್ಚ್ ಮಾಡಿಕೊಂಡು ಶಿಕ್ಷಕರ ನೇಮಕಾತಿ ಯಾವಾಗ ಆಗ್ಬೋದು ಅನ್ನೋದ್ರ ಬಗ್ಗೆ ಅಪ್ಡೇಟನ್ನು ನೋಡ್ತಾ ಇರ್ತೀರಿ. ಕೆಲವೊಮ್ಮೆ ಎಲ್ರಿಗೂ ಕೂಡ ನಕಾರಾತ್ಮಕವಾದಂಥ ಚಿಂತನೆ, ಯಾಕಂದರೆ ಮೀಸಲಾತಿ ವಿಚಾರ ಕೋರ್ಟ್ನಲ್ಲಿದೆ ಮತ್ತು ಇದುವರೆಗೂ ಕೂಡ ನೇಮಕಾತಿ ಕೂಡ ಆಗಿಲ್ಲ. ಸೊ ಇದೆಲ್ಲ ನಕಾರಾತ್ಮಕ ವಿಚಾರಗಳು ನಮ್ಮ ಸುತ್ತಮುತ್ತ ಹರಿದಾಡ್ತವೆ. ಅಂದರೆ ಅವೆಲ್ಲವೂ ಕೂಡ ಕಾನೂನಾತ್ಮಕವಾಗಿ ಏನಾಗಬೇಕಾಗಿತ್ತು ಆಗ್ತವೆ. ಆದರೆ ನೇಮಕಾತಿ ಆಗಿಲ್ಲ ಅಂದ ತಕ್ಷಣ ಅದು ನಮ್ಮ ಮೇಲೆ ನಕಾರಾತ್ಮಕವಾದ ಪರಿಣಾಮ ಬೀರುತ್ತೆ. ಯಾಕಂತಂದರೆ ಈಗ ನೀವು ಒಂದು ವರ್ಷ, 2 ವರ್ಷ ಆಯಿತು ಓದ್ತಾ ಕೂತು, ಇಂಥ ಸಂದರ್ಭದಲ್ಲಿ ಒಂದು ನೋಟಿಫಿಕೇಶನ್ ಆಗಿಲ್ಲ ಅಂತಂದರೆ ಸಹಜವಾಗಿ ಎಲ್ರಿಗೂ ಬೇಜಾರಾಗ್ತಕ್ಕಂಥದ್ದು. ಸೊ ನಿಮ್ಮೆಲ್ಲರ ವನವಾಸ ಈಗ ಅಂತ್ಯ ಆಗುವಂಥ ಸಂದರ್ಭ ಬಂದಿದೆ. kreis ಶಾಲೆಗಳಲ್ಲಿ 1710 ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡ್ತಾರೆ. ಆದರೆ 1710 ಹುದ್ದೆಗಳು ಕೂಡ ಶಿಕ್ಷಕರ ಅಂದರೆ ಬೋಧಕ ಹುದ್ದೆಗಳಲ್ಲ, ಅದರಲ್ಲಿ ಬೋಧಕ ಹುದ್ದೆಗಳು ಅದಾವೆ, ಹಾಗೆ ಬೋಧಕೇತರ ಹುದ್ದೆಗಳು ಕೂಡ ಇರ್ತಕ್ಕಂಥದ್ದು. ನಾನು ಇದಕ್ಕೆ ಸಂಬಂಧಪಟ್ಟ ಹಾಗೆ C&R rule ಬಗ್ಗೆ ನಾನು ಮತ್ತೊಂದು ವಿಡಿಯೋನ ಮಾಡ್ತೀನಿ. ಅಂದರೆ ಈಗೇನು ಕ್ರೈಸ್ ಶಾಲೆಗಳಲ್ಲಿ ಶಿಕ್ಷಕರ ನೇಮಕಾತಿ ನಡೀತಲ್ಲ, ಇದ್ರ ಬಗ್ಗೆ ಒಂದು 2021ರಲ್ಲಿ ಒಂದು C&R rule ಬಂದಿತ್ತು. ಅಂದರೆ ಅದೇ ಆಧಾರದ ಮೇಲೆ ನಡೆಯುತ್ತೆ. ಆ ಕಾರಣದಿಂದಾಗಿ ಅಲ್ಲಿ ಪ್ರಿನ್ಸಿಪಾಲ್ ಹುದ್ದೆಗಳಿವೆ, ಮತ್ತು ನಿಮ್ಮ ನಿಮ್ಮ ಸಬ್ಜೆಕ್ಟ್ ಟೀಚರ್ಸ್ ಆಗ್ಬೋದು, ಅಂದರೆ ಪ್ರಿನ್ಸಿಪಲ್ ಕೂಡ ಆಗ್ಬೋದು, ಮತ್ತು ಉಳಿದಂಥ ಹುದ್ದೆಗಳಿಗೆ ಅಂದರೆ ವಿಷಯಗಳಿಗೆ ನೀವು ಶಿಕ್ಷಕರು ಕೂಡ ಆಗ್ಬೋದು. ಸೊ ಇದೆಲ್ಲದ್ರ ಬಗ್ಗೆ ನಾನು C&R ರೂಲನ್ನು ಇಟ್ಕೊಂಡು, ಆ ಒಂದು PDFನ್ನು ಇಟ್ಕೊಂಡು ನೆಕ್ಸ್ಟ್ ವೀಡಿಯೋನ ಮಾಡ್ತೀನಿ. ಜೊತೆಗೆ ನೇಮಕಾತಿ ಯಾಕೆ ಲೇಟ್ ಆಯಿತು ಅಂದರೆ ನಮ್ಗೆ ಸಹಜವಾಗಿ ಗೊತ್ತಿದೆ. ಏನಪ್ಪ ಅಂದರೆ ಈ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ನೋಟಿಫಿಕೇಷನನ್ನು ಇದು ಫೈನಲ್ ಆಗುವವರೆಗೂ, ಮೀಸಲಾತಿ ಏನು ಒಳ ಮೀಸಲಾತಿ ಇತ್ತು ಅದೆಲ್ಲವೂ ಕೂಡ ಫೈನಲ್ ಆಗುವವರೆಗೂ ಯಾವುದೇ ನೋಟಿಫಿಕೇಶನ್ ಮಾಡಬೇಡ್ರಿ ಅಂತ ಈ ಹಿಂದೆ ಸರ್ಕಾರ ಆದೇಶ ಹೊರಡಿಸಿತ್ತು. ತಮಗೂ ಕೂಡ ಅದು ಗೊತ್ತಿರ್ತಕ್ಕಂಥದ್ದು. ಅದು ಕೂಡ ಒಂದು ಇಲ್ಲಿ ಕಾರಣ. ಇನ್ನೊಂದು, KPSC ಬದಲು KAದವರು ಎಕ್ಸಾಮನ್ನು ನಡೆಸ್ತಾರೆ. ಇದು ವರ್ಗಾವಣೆ ಆಗಬೇಕಾಗುತ್ತಲ್ಲ, ಆ ಎಲ್ಲ ಕಡತಗಳು KPSCಯಿಂದ KAಗೆ ವರ್ಗಾವಣೆ ಆಗಬೇಕಾಗಿತ್ತು. ಆ ಕಾರಣದಿಂದ ಸ್ವಲ್ಪ ಡಿಲೇ ಆಗಿರ್ತಕ್ಕಂಥದ್ದು. ನೋ, ಇಲ್ಲಿ ಏನೇ ಆಗಲಿ, ಬಟ್ ಶಿಕ್ಷಕರ ನೇಮಕಾತಿ ನಡೆಯುತ್ತೆ ಅಂತಕ್ಕಂಥದ್ದು ಕನ್ಫರ್ಮ್ ಆಯಿತು. ಜೊತೆಗೆ ಆರ್ಥಿಕ ಇಲಾಖೆ ಅನುಮೋದನೆಯನ್ನು ನೀಡೇ ಬಿಟ್ಟಿದೆ. ಇಂತಿಷ್ಟು ಹುದ್ದೆಗಳಿಗೆ ನೇಮಕಾತಿ ಮಾಡ್ಕೊಳ್ರಿ ಅಂತ ಆರ್ಥಿಕ ಇಲಾಖೆ ಅನುಮೋದನೆ ನೀಡಿದೆ. ಆ ಕಾರಣದಿಂದಾಗಿ ಇಲ್ಲಿ ಯಾರೂ ಗೊಂದಲ ಮಾಡ್ಕೊಳ್ಳುವಂಥದ್ದು ಅವಶ್ಯಕತೆ ಇಲ್ಲ. ಮತ್ತು ನಾನು ಈಗ PST, GPT ಮತ್ತು HSTR ನೇಮಕಾತಿ ಬಗ್ಗೆ ಹಲವಾರು ವಿಡಿಯೋಗಳನ್ನು ಮಾಡಿದ್ದೀನಿ. ಇದೀಗ ಕ್ರೈಸ್ ವಸತಿ ಶಾಲೆಗಳು ಏನಿದ್ದಾವೆ, ಈ ವಸತಿ ಶಾಲೆಗಳ ಬಗ್ಗೆ ಈಗ ಈ ಒಂದು ವಿಡಿಯೋದಲ್ಲಿ ನಾನು ಮಾಹಿತಿ ನೀಡ್ತಾ ಇದ್ದೀನಿ. ಜೊತೆಗೆ ಇದೇ ಒಂದು ಕ್ರೈಸ್ ಶಾಲೆಗಳ ಶಿಕ್ಷಕರ ನೇಮಕಾತಿ C&R ಬಗ್ಗೆ ಮತ್ತೊಂದು ವಿಡಿಯೋನು ಕೂಡ ಮಾಡ್ತೀನಿ. ಇನ್ನೊಂದು ನಿಮಗೆ ಗುಡ್ ನ್ಯೂಸನ್ನು ನೀಡೋದಕ್ಕೆ ಇಷ್ಟಪಡ್ತೀನಿ. ಏನಂದರೆ 2017-18ರಲ್ಲಿ ಒಂದು ಶಿಕ್ಷಕರ ನೇಮಕಾತಿ ಆಗಿತ್ತು. ಅದು ಯಾವುದು ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲೇ ಹೇಳ್ತೀನಿ. ಅಂದರೆ ಅದು ಆವಾಗ ಒಂದು ನೋಟಿಫಿಕೇಷನ್ ಆಯಿತು, ಬಟ್ ನೋಟಿಫಿಕೇಷನ್ ರದ್ದಾಗಿ ಅದು ಅಲ್ಲಿಗೆ ನಿಂತಿತ್ತು. ಬಟ್ ಆರ್ಥಿಕ ಇಲಾಖೆ ಕೂಡ ಅನುಮೋದನೆ ನೀಡಿದೆ, ಎಲ್ಲವೂ ಕೂಡ ಆಗಿದೆ. ಆದರೆ ಅದು ರದ್ದಾಗಿದೆ. ಯಾಕೆ ರದ್ದಾಗಿದೆ ಮತ್ತು ಆ ಒಂದು ಶಾಲೆಗಳಿಗೂ ಕೂಡ ಯಾವಾಗ ನೋಟಿಫಿಕೇಷನ್ ಆಗುತ್ತೆ ಅಂತಕ್ಕಂಥದ್ದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋ ಅತಿ ಶೀಘ್ರದಲ್ಲಿ ಮಾಡಿ ನಿಮಗೆ ಮಾಹಿತಿಯನ್ನು ನೀಡ್ತಕ್ಕಂಥ ಕೆಲಸ ಮಾಡ್ತೀನಿ. ಸೊ ನಿಮಗೆ ಮೂರು ಕಡೆ ಇಲ್ಲಿ ಶಿಕ್ಷಕರ ಹುದ್ದೆಗಳು ಸಿಗ್ತವೆ, ಸಾರಿ, ನಾಲ್ಕು ಕಡೆ. ಎಲ್ಲೆಲ್ಲಿ ಅಂತಂದರೆ, ಒಂದು ಕ್ರೈಸ್ ಶಾಲೆಗಳಲ್ಲಿ ನಡೆಯುವಂಥ ಈ ಒಂದು 1710 ಹುದ್ದೆಗಳಿಗೆ ನಿಮಗೆ ಅವಕಾಶ ಸಿಗುತ್ತೆ ಒಂದು. ಎರಡನೇದು, ಸರ್ಕಾರಿ ಶಾಲೆಗಳಲ್ಲಿ PST, GPT, HSTR ನೇಮಕಾತಿಗಳು ನಡೀತವೆ, ಅದು ಎರಡನೇದ್ದು. ಮೂರನೇದು, ಮೌಲಾನಾ ಆಜಾದ್ ಶಾಲೆಗಳಲ್ಲಿಯೂ ಕೂಡ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದು ಕೂಡ ನೇಮಕಾತಿ ಸ್ಟಾರ್ಟ್ ಆಗುತ್ತೆ, ಮೂರು. ಇನ್ನೊಂದು ನಾನು ಹೇಳ್ತೀನಿ ಅನ್ನಲ್ಲ, ಅಂದರೆ 2017-18ರಲ್ಲಿ ಒಂದು ನೋಟಿಫಿಕೇಶನ್ ಆಗಿತ್ತು, ಅದು ರದ್ದಾಯಿತು. ಅದೇನಾದರೂ ಮತ್ತೊಮ್ಮೆ ರೀನೋಟಿಫಿಕೇಶನ್ ಆಗ್ಬೋದಾ ಅನ್ನೋಂಥದ್ರ ಬಗ್ಗೆ ಕೂಡ ನಾವು ನೋಡ್ತಾ ಹೋಗೋಣ. ಅಂದರೆ ಅಲ್ಲಿ ಏನಾಗುತ್ತೆ ಅಂದರೆ ಶಿಕ್ಷಕರ ನೇಮಕಾತಿ ನಡೆಯುತ್ತೆ. ಒಟ್ಟಾರೆ ನಿಮಗೆ ಅವಕಾಶಗಳಿರ್ತಕ್ಕಂಥದ್ದು ನಾಲ್ಕು. ಒಂದು ಕ್ರೈಸ್, ಇನ್ನೊಂದು ಸರ್ಕಾರಿ ಶಾಲೆಗಳ PST, GPT, HSTR, ಇನ್ನೊಂದು ಮೌಲಾನಾ ಆಜಾದ್, ಮತ್ತೊಂದು ನಾನು ನಾಳೆ ಅಪ್ಡೇಟನ್ನು ನೀಡ್ತೀನಿ. ಸೊ ಇಷ್ಟು ನೀವು ನಾಲ್ಕು ಕಡೆ ನಿಮಗೆ ಶಿಕ್ಷಕರ ನೇಮಕಾತಿ ನಡೆಯುತ್ತೆ. ಅಲ್ಲಿ ಎಲ್ಲ ಕಡೆನೂ ನಿಮಗೆ ಅವಕಾಶ ಸಿಗುತ್ತೆ. ಸೊ ನಿಮಗೆ ಖುಷಿಯಾಗಿದೆ ಅಂತ ಅನ್ಕೊತಿದ್ದೀನಿ. ಅಂದರೆ ನೋಡಿ, ಈ ಎಲ್ಲ ಬೇರೆ ಬೇರೆ ಕಾರಣಗಳಿಂದಾಗಿ ಹೆಚ್ಚು ಕಡಿಮೆ ಆಗ್ತಿರ್ತವೆ ನೋಟಿಫಿಕೇಷನ್ಗಳು. ನಾವು ಅನ್ಕೊಂಡ ತಕ್ಷಣ ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಇವತ್ತೇ ಆಗಲಿ ನಾಳೆ ಆಗಲಿ ಅಂತಂದರೆ ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಎಲ್ಲವೂ ಕೂಡ ಇರೋದಿಲ್ಲ. ಸೊ ಅವು ಆಗಬೇಕಾದಂಥ ಕಾಲಘಟ್ಟಕ್ಕೆ ಆಗ್ತವೆ. ಹಂಗಂತೇಳಿ ಇನ್ನೊಂದು 5 ವರ್ಷ ಹೋಗುತ್ತಾನ, 10 ವರ್ಷ ಹೋಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಇದು ಜಸ್ಟ್ ಇನ್ನೊಂದು 3-4 ತಿಂಗಳು ವೇಟ್ ಮಾಡಿರಿ, ಅಷ್ಟರೊಳಗಡೆ ಇವು ಒಂದೊಂದಾಗೆ ಒಂದೊಂದಾಗೆ ಪ್ರೋಸೆಸ್ಗಳು ಸ್ಟಾರ್ಟ್ ಆಗ್ತವೆ. ಹಾಗಾದರೆ kreis ಶಾಲೆಗಳ ಶಿಕ್ಷಕರ ನೇಮಕಾತಿ ಎಲ್ಲಿಂದ ಈ ಒಂದು ಮಾಹಿತಿ ಸಿಕ್ತು ಅಂದರೆ ತಾವು ಕೂಡ ನೋಡಿರ್ತೀರಿ, ಅದನ್ನು ಕೂಡ ಒಂದು ಸಾರಿ ನಾನು ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ನೋಡಿ ನೋಡಿ, ಸಮಾಜ ಕಲ್ಯಾಣ ಇಲಾಖೆದವರು ತಮ್ಮ ಅಧಿಕೃತವಾದಂಥ ಎಕ್ಸ್ ಖಾತೆಯಲ್ಲಿ ಹಾಕಿರ್ತಕ್ಕಂಥದ್ದು. ನೋಡಿ, ಯಾರೋ ಬಸವರಾಜ್ ಅನ್ನುವಂಥವ್ರು ಅಂದರೆ ಅವ್ರಿಗೆ ಮಾಹಿತಿ ಅಂದರೆ ಕೇಳಿದ್ರು ಅನಿಸುತ್ತೆ, ನೇಮಕಾತಿ ಯಾವಾಗ ಮಾಡ್ತೀರಿ ಅಂತೇಳಿ. ಅವರಿಗೆ ಅವರು ರೀಪ್ಲೇಯನ್ನು ಕೊಟ್ಟಿದ್ದಾರೆ. ನೋಡಿ, ನಮಸ್ಕಾರ, ನಿಮ್ಮ ಪ್ರಶ್ನೆಗೆ ಸಂಬಂಧಿಸಿದಂತೆ kreis ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಸತಿ ಶಾಲೆಗಳಲ್ಲಿ ಖಾಲಿ ಇರುವ ಒಟ್ಟು 1710 ಬೋಧಕ ಹಾಗೂ ಬೋಧಕೇತರ ಹುದ್ದೆಗಳ ಭರ್ತಿಗೆ ಸಂಬಂಧಿಸಿದ ಕಡತವನ್ನು ಈಗಾಗಲೇ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಸಲ್ಲಿಸಲಾಗಿದ್ದು, ಶೀಘ್ರದಲ್ಲಿ ನೇಮಕಾತಿ ಸೂಚನೆಯನ್ನು ಹೊರಡಿಸಲಾಗುವುದು ಅಂತೇಳಿ ಕೊಟ್ಟಿದ್ದಾರೆ. ಸೊ ಆ ಕಾರಣದಿಂದಾಗಿ ನಾವೆಲ್ಲ ನೋಡೋದಾದರೆ ಇಲ್ಲಿ ನೋಡಿ, ಮೊದಲು ಈ kreis ವಸತಿ ಶಾಲೆಗಳೇನಿದ್ದಾವೆ ಇಲ್ಲಿ ನಡೆಯುವಂಥ ಶಿಕ್ಷಕರ ನೇಮಕಾತಿಗೆ KPSC ನೇಮಕಾತಿ ಮಾಡ್ತಿತ್ತು. ಬಟ್ ಇದೀಗ ನೋಡಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಅವರು ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಕಡತಗಳನ್ನು ಸಲ್ಲಿಸಲಾಗಿದ್ದು ಅಂತಲೇ ಕೊಟ್ಬಿಟ್ಟಿದ್ದಾರೆ. ಇಲ್ಲಿ ಯಾವುದೇ ಗೊಂದಲ ಬೇಡ. ನೋಡಿ, ಈ ಒಂದು ಬೋಧಕ ಬೋಧಕೇತರ ಹುದ್ದೆಗಳಿಗೆ ಆ ಒಂದು ಹುದ್ದೆಗಳನ್ನು ಭರ್ತಿ ಮಾಡ್ಕೊಳ್ಳೋದಕ್ಕೆ ಸಂಬಂಧಿಸಿದಂತೆ ಕಡತವನ್ನು ಈಗಾಗಲೇ KAದವರಿಗೆ ಸಲ್ಲಿಸಲಾಗಿದೆ, ಅಂದರೆ ಸಲ್ಲಿಸಿದ್ದಾರೆ ಆಲ್ರೆಡಿ. ಆ ಕಾರಣದಿಂದಾಗಿ ಶೀಘ್ರದಲ್ಲಿ ನೀವು ನೋಟಿಫಿಕೇಷನನ್ನು ನಿರೀಕ್ಷೆ ಮಾಡ್ಬೋದು ಅಂತೇಳಿ ಅವರು ಬಸವರಾಜ್ ಅನ್ನುವಂಥವ್ರಿಗೆ ಅವರು ರಿಪ್ಲೈಯನ್ನು ಮಾಡಿರ್ತಕ್ಕಂಥದ್ದು. ಸೊ ಬಹುತೇಕ ಎಲ್ಲರ ಗೊಂದಲಕ್ಕೆ ಇದೀಗ ಪರಿಹಾರ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಸ್ನೇಹಿತರೆ, ಸ್ವಲ್ಪ ನೋಟಿಫಿಕೇಷನ್ ಆಗಬೇಕಾದ್ರೆ ಹೆಚ್ಚು ಕಡಿಮೆ ಆಗ್ತಿರ್ತವೆ. ನಿಮ್ಮ ಒಂದು 3-4 ವರ್ಷಗಳ ಶ್ರಮ ವ್ಯರ್ಥ ಆಗಬಾರ್ದು. ಆ ಕಾರಣದಿಂದಾಗಿ ಚೆನ್ನಾಗಿ ಓದಿ. ನೋಡಿ, ಅದು kreis ನೇಮಕಾತಿ ಆಗಲಿ ಅಥವಾ ಸರ್ಕಾರಿ ಶಾಲೆಗಳಲ್ಲಿರ್ತಕ್ಕಂಥ PST, GPT, HSTR ಆಗಲಿ, ಆನಂತರ ಮೌಲಾನಾ ಆಜಾದು, ಆನಂತರ ನಾಳೆ ನಾನು ಹೇಳ್ತಕ್ಕಂಥ ಶಾಲೆಗಳಲ್ಲಿ ನಡೆಯುವಂಥ ನೇಮಕಾತಿ ಆಗಿರ್ಬೋದು. ಒಟ್ಟಾರೆ ಈ 4 ನಾನೇನು ಮಾಹಿತಿ ನೀಡಿದ್ದೀನಿ, ಎಲ್ಲ ಕಡೆಯೂ ನೀವು ಸಮಾಜ ವಿಜ್ಞಾನ ಶಿಕ್ಷಕರಂದ್ರೆ ಸಮಾಜ ವಿಜ್ಞಾನ ಬಿಟ್ಟು ಮತ್ತೇನು ಪ್ರಶ್ನೆ ಕೇಳೋಕ್ಕೆ ಸಾಧ್ಯ ಆಗುತ್ತೆ? ಎಲ್ಲ ಸಿಲೆಬಸ್ ಒಂದೇ ಇರುತ್ತಲ್ವ? ಆ ಕಾರಣದಿಂದ ಚೆನ್ನಾಗಿ ಓದಿ. ವಿಜ್ಞಾನದವರು ನಿಮ್ಮ ಸಬ್ಜೆಕ್ಟನ್ನು ಓದ್ಕೊಳ್ಳಿ, maths, social science, optional Kannada, optional English, ನಿಮ್ಮ ನಿಮ್ಮ ಸಬ್ಜೆಕ್ಟ್ನಲ್ಲಿ ನೀವು ಹಿಡಿತವನ್ನು ಸಾಧಿಸಿದರೆ ಒಂದು ಕಡೆ ಮಿಸ್ ಆದ್ರೂ ಕೂಡ ಮತ್ತೊಂದು ಕಡೆ ನೀವು ಹುದ್ದೆಯನ್ನು ಪಡ್ಕೊಳ್ಬೋದಾಗಿರುತ್ತೆ. ಸೊ ಆ ಕಾರಣದಿಂದಾಗಿ ಇಲ್ಲಿ 4 ಅವಕಾಶಗಳಿದ್ದಾವೆ. ಎಲ್ಲೋ ಒಂದು ಕಡೆ ಮಿಸ್ ಆಗ್ಬೋದು, ಇನ್ನೊಂದು ಕಡೆ ನಿಮಗೆ ಅವಕಾಶ ಸಿಕ್ಕೇ ಸಿಗುತ್ತೆ. ಸೊ ಎಲ್ಲ ನೇಮಕಾತಿಗಳು ಕೂಡ ಶುರುವಾಗ್ತವೆ, ಯಾವುದೇ ಗೊಂದಲ ಬೇಡ. ಆ ನಿಟ್ಟಿನಲ್ಲಿ ಸರ್ಕಾರ ಕೂಡ ಕೆಲಸ ಮಾಡ್ತಾ ಇದೆ. ಮಾರ್ಚ್ 2ರಂದು ಬಹುಶಃ ಮೀಸಲಾತಿಗೆ ಸಂಬಂಧಪಟ್ಟಾಗಿ ಮತ್ತೊಂದು ಹಿಯರಿಂಗ್ ಇದೆ, ಬಹುತೇಕ ಅಲ್ಲಿ ಗೊಂದಲ ಪರಿಹಾರ ಆಗ್ಬೋದು.
ಆದಷ್ಟು ಶೀಘ್ರದಲ್ಲೇ ನೇಮಕಾತಿ ಪ್ರೋಸೆಸ್ಗಳು ಎಲ್ಲವೂ ಕೂಡ ಸ್ಟಾರ್ಟ್ ಆಗ್ತವೆ. ಗೊಂದಲ ಮಾಡ್ಕೊಳ್ಳೋಕ್ಕಂತೂ ಹೋಗಬೇಡಿ. ನಿಮ್ಮ ನಿಮ್ಮ ಸಬ್ಜೆಕ್ಟನ್ನು ಸ್ವಲ್ಪ ಚೆನ್ನಾಗಿ ಓದ್ಕೊಳ್ಳಿ. ಆದಾಗ್ಯೂ ಕೂಡ ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಿಮಗೆ ಉತ್ತರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಜೊತೆಗೆ ಯಾವುದೇ ನಕಾರಾತ್ಮಕ ವಿಚಾರಕ್ಕೆ ಕಿವಿಗೊಡೋಕ್ಕೆ ಹೋಗಬೇಡಿ. ಅಂದರೆ ಸಾಕಷ್ಟು ವಿಚಾರಗಳು ಪಾಸಿಟಿವ್ ಇರ್ತವೆ, ನೆಗೆಟಿವ್ ಇರ್ತವೆ. ಸೊ ನೋಟಿಫಿಕೇಷನ್ ಆಗಿಲ್ಲ ಅಂತಕ್ಕಂಥ ಬೇಜಾರು ಎಲ್ಲರಲ್ಲೂ ಇದ್ದೇ ಇರುತ್ತೆ. ಯಾಕೆಂದರೆ 3-4 ವರ್ಷ ನೀವು ಸತತವಾಗಿ ಓದ್ತಾ ಇದ್ದೀರಿ ಅಂದಮೇಲೆ ಈಗ ಕನಿಷ್ಠ 1.5-2 ವರ್ಷ ಆಯಿತು, ನೋಟಿಫಿಕೇಷನ್ಗಳಿಲ್ಲ. ಆ ಕಾರಣದಿಂದಾಗಿ ಎಲ್ರಿಗೂ ಕೂಡ ಸಹಜವಾಗಿ ಬೇಜಾರಾಗ್ತಕ್ಕಂಥದ್ದು. ಆದರೆ ಇನ್ನೇನು ನೋಟಿಫಿಕೇಷನ್ಗಳು ಶುರುವಾಗುವಂಥದ್ದಂತೂ ಖಂಡಿತ. ಆ ಕಾರಣದಿಂದಾಗಿ ಎಲ್ಲರೂ ಕೂಡ ನಿಮ್ಮ ನಿಮ್ಮ ಸಬ್ಜೆಕ್ಟ್ನಲ್ಲಿ ನೀವು ನಿಮ್ಮ ಸಿಲೆಬಸ್ನ ಕಂಪ್ಲೀಟ್ ಮಾಡಿಕೊಡ್ರಿ. ಅಂದರೆ ಚೆನ್ನಾಗಿ ಓದ್ಕೊಂಬಿಡಿ. ಯಾಕಂದರೆ ಕೆಎದವ್ರು ನೋಡಿ, ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ, ಕೆಎದವರು ಒಂದು ಸಾರಿ ನೋಟಿಫಿಕೇಷನನ್ನು ಹೊರಡಿಸಿದ್ರು ಅಂದರೆ ಅವರು 2-3 ತಿಂಗಳಲ್ಲೇ ಎಕ್ಸಾಮನ್ನು ಮಾಡ್ತಾರೆ. ಏನೋ ಟೈಮ್ ಸ್ವಲ್ಪ ಹೆಚ್ಚು ಆಯಿತು ಅಂದ್ರೂ ಕೂಡ 3ರಿಂದ 4 ತಿಂಗಳು ಆಗ್ಬೋದೇನೋ, ಅಷ್ಟು ಮಾತ್ರ ಅವರು ಕಾಲಾವಕಾಶ ಕೊಡ್ಬೋದು. ಸೊ ಈ ಒಂದು ಸಿಗ್ತಕ್ಕಂಥ 3-4 ತಿಂಗಳಲ್ಲಿ ನೀವು ಎಲ್ಲ ಸಿಲೆಬಸ್ಸನ್ನು ಓದ್ಕೊಳ್ಳುವಂಥದ್ದು ಸ್ವಲ್ಪ ಕಷ್ಟ ಆಗ್ಬೋದು. ಆ ಕಾರಣದಿಂದಾಗಿ ನೀವು ಈಗಲೇ ಆರಂಭ ಮಾಡಿದ್ರಿ ಅಂದರೆ ಒಂದು 3-4 ತಿಂಗಳು ನೋಟಿಫಿಕೇಷನ್ ಆಗಿ ಟೈಮ್ ತೊಗೊಂಡ್ರು, ಆ ಕಡೆ ಒಂದು 2-3 ತಿಂಗಳು ನಿಮಗೆ ಎಕ್ಸಾಮ್ ಸಿಕ್ಕರು, ಕನಿಷ್ಠ ನಿಮಗೆ ಈ ಒಂದು ಎಕ್ಸಾಮು ನನ್ನ ಪ್ರಕಾರ ಒಂದು 6 ತಿಂಗಳು, ಹೆಚ್ಚು ಕಡಿಮೆ 6 ತಿಂಗಳು ನಿಮಗೆ ಅವಕಾಶ ಇದೆ. ಸೊ ನಿಮ್ಮ ಸಿಲೆಬಸ್ನ ಮುಗಿಸ್ಕೊಂಡು ಹೋಗ್ರಿ. ಅಂದರೆ ಪಾಸಿಟಿವ್ ಆಗಿ ಚಿಂತೆ ಮಾಡಿದ್ರೂ ದಿನಗಳು ಕಳೀತವೆ, ನೆಗೆಟಿವ್ ಆಗಿ ಚಿಂತೆ ಮಾಡಿದ್ರೂ ದಿನಗಳು ಕಳೀತವೆ. ಪಾಸಿಟಿವ್ ಆಗಿ ವಿಚಾರ ಮಾಡೋನು ಇವತ್ತಲ್ಲ ನಾಳೆ ನೋಟಿಫಿಕೇಷನ್ ಆಗುತ್ತಪ್ಪ ಅನ್ಕೊಂಡು ಓದುವಂಥವನು ಓದಿ ಸಿಲೆಬಸ್ಸನ್ನು ಕವರ್ ಮಾಡ್ಕೊಳ್ತಾನೆ. ಇದೇನಾಗುತ್ತೆ ಬಿಡ, ಇದು ಈ ವರ್ಷ ಆಗಲ್ಲ, ಮುಂದಿನ ವರ್ಷ ಆಗಲ್ಲ ಅಂತೇಳಿ ನೆಗೆಟಿವ್ ಆಗಿ ವಿಚಾರ ಮಾಡೋಂಥವ್ರು ಅವ್ರು ಯಾವುದೇ ಸಿಲೆಬಸ್ಸನ್ನು ಕ್ಲಿಯರ್ ಮಾಡ್ಕೊಳಕ್ಕಾಗಲ್ಲ. ಮತ್ತು ನೋಟಿಫಿಕೇಷನ್ ಅಚಾನಕ್ಕಾಗಿ ಸಡನ್ನಾಗಿ, ಅಂದರೆ ನೋಟಿಫಿಕೇಷನ್ ಆಯಿತು ಸಡನ್ನಾಗಿ ಅಂತಂದರೆ ಆಗ ಸಿಲೆಬಸ್ಸನ್ನು ಕವರ್ ಮಾಡ್ಕೊಳಕ್ಕಾಗಲ್ಲ. ಅಲ್ಲಿ ಮತ್ತೆ ಒಂದು ವ್ಯವಸ್ಥೆ ಮೇಲೆ ದೂರುವಂಥ ಕೆಲಸವನ್ನು ನಾವು ಮಾಡೋದು ಬೇಡ. ಇಲ್ಲಿ ನಾವು ಓದ್ತಾ ಇದ್ದೀವಿ ಅಂತಂದರೆ ಪ್ರಾಮಾಣಿಕವಾಗಿ ಓದುವಂಥ ಕೆಲಸವನ್ನು ಮಾತ್ರ ಮಾಡೋಣ. ಜೊತೆಗೆ ಯಾವುದೇ ನಕಾರಾತ್ಮಕ ವಿಚಾರ ಬೇಡ, ಪಾಸಿಟಿವ್ ಆಗಿರಿ. ಇವತ್ತಲ್ಲ ನಾಳೆ ನೋಟಿಫಿಕೇಷನ್ಗಳು ಶುರು ಆಗೇ ಆಗ್ತವೆ. ಧೈರ್ಯದಿಂದ ನೀವು ಓದುವಂಥ ಕೆಲಸವನ್ನು ಮಾಡಿ. ಜೊತೆಗೆ ಪಾರ್ಟ್ ಟೈಮ್ ಕೆಲಸ ಮಾಡುವಂಥವ್ರು ಕೂಡ ಆದಷ್ಟು ಸಮಯವನ್ನು ಮಾಡಿಕೊಂಡು, ಅಂದರೆ ಒಂದಷ್ಟು ಬಿಡುವನ್ನು ಮಾಡಿಕೊಂಡು ನೀವು ಕನಿಷ್ಠ 3-4 ತಾಸಾದರೂ ಓದಲೇಬೇಕಾಗುತ್ತೆ. ಓದುವಂಥ ಕೆಲಸವನ್ನು ನೀವು ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.